AKASHVANI DHARWAD. ಅಂತಾರಾಷ್ಟ್ರೀಯ ಮಾನವ ಹಕ್ಕುಗಳ ದಿನಾಚರಣೆ ಸಂದರ್ಭದಲ್ಲಿ ಬದಲಾದ ಕಾನೂನು ವ್ಯವಸ್ಥೆ ಮತ್ತು ಮಾರ್ಪಾಡುಗಳು ಈ ಕುರಿತಂತೆ ಕರ್ನಾಟಕ ಕಾನೂನು ವಿಶ್ವವಿದ್ಯಾಲಯದ ಕುಲಪತಿಗಳಾದ ಡಾ ಸಿ ಬಸವರಾಜು ಅವರೊಂದಿಗೆ ಸಂದರ್ಶನ. ಸಂದರ್ಶಕರು ಶರಣಬಸವ ಚೋಳಿನ್.
ಆತ್ಮೀಯ ಕೇಳುಗರೆ, ನಮಸ್ಕಾರ. ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಮಹತ್ತರ ಬದಲಾವಣೆಗಳನ್ನು ನಾವೀಗ ನೋಡ್ತಾ ಇದ್ದೇವೆ. ಬ್ರಿಟಿಷರ ಕಾಲದಲ್ಲಿದ್ದಂತಹ ಸಾಕಷ್ಟು ಕಾನೂನುಗಳಲ್ಲಿ ಈಗ ಬದಲಾವಣೆಯಾಗಿದೆ. IPC ಭಾರತೀಯ ನಾಗರಿಕ ನ್ಯಾಯ ಸಂಹಿತೆಯಾಗಿ ಬದಲಾಗಿದೆ. ಕ್ರಿಮಿನಲ್ ಪ್ರೊಸೀಜರ್ ಕೋಡ್ ಅದು ಈಗ ಭಾರತೀಯ ನಾಗರಿಕ ಸುರಕ್ಷತಾ ಸಂಹಿತವಾಗಿ ಬದಲಾಗಿದೆ. ಇಂಡಿಯನ್ ಎವಿಡೆನ್ಸ್ ಆ್ಯಕ್ಟ್ ಅದೀಗ ಭಾರತೀಯ ಸಾಕ್ಷ್ಯ ಅಧಿನಿಯಮವಾಗಿದೆ. ಅಂದರೆ ಇದರ ಅರ್ಥ ಒಂದು ನಾಗರಿಕರ ಒಂದು ಸುರಕ್ಷತೆ, ನಾಗರಿಕರನ್ನು ಒಂದು ರಕ್ಷಣೆ ಮಾಡೋ ನಿಟ್ಟಿನೊಳಗೆ ಮಹತ್ತರವಾದ ಬದಲಾವಣೆಗಳನ್ನು ಈ ಕಾನೂನು ವ್ಯವಸ್ಥೆಯಲ್ಲಿ ತರಲಾಗಿದೆ. ಜನಸಾಮಾನ್ಯರಿಗೆ ಕಾನೂನು ಬಗ್ಗೆ ಅರಿವು ಇರಬೇಕಾದ್ದು ಬಹಳ ಅತ್ಯಗತ್ಯ ಅದ. ಈಗ ಯಾವುದೇ ಒಂದು ಅಪರಾಧ ಆದರೆ ಅದರ ನನಗೆ ಗೊತ್ತಿಲ್ಲ ಅಂದರೆ ಅದು ನಿರಪರಾಧ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಕಾನೂನು ತಿಳಿದುಕೊಳ್ಬೇಕಾದ್ದು ನಮ್ಮೆಲ್ಲರ ಒಂದು ಧರ್ಮ. ಆ ನಿಟ್ಟಿನೊಳಗೆ ಇವತ್ತು ಜನಸ್ನೇಹಿಯಾಗಿ ಎಷ್ಟೋ ವ್ಯಾಜ್ಯಗಳನ್ನು ನಾವು ನಮ್ಮ ನಮ್ಮೊಳಗೆ ಬಗೆಹರಿಸ್ಕೊಳ್ಳೋ ನಿಟ್ಟಿನೊಳಗೆ ಏನೇನು ಒಂದು ಅನುಕೂಲತೆಗಳು ನ್ಯಾಯಾಂಗ ವ್ಯವಸ್ಥೆಯಲ್ಲಿವೆ. ಇವತ್ತು ಲೋಕ ಅದಾಲತ್ತು ಜನಪ್ರಿಯವಾಗ್ತಾ ಇದೆ. ಮತ್ತು ಮುಖ್ಯವಾಗಿ ಕೌಟುಂಬಿಕ ನ್ಯಾಯಗಳನ್ನು ಸಂಧಾನದ ಮೂಲಕ, ರಾಜಿ ಮೂಲಕ ಬಗೆಹರಿಸುವಂಥ ಪ್ರಯತ್ನಗಳನ್ನು ನ್ಯಾಯಾಧೀಶರು ಮಾಡ್ತಾ ಬಂದಿರೋದು ತಮಗೆಲ್ಲ ಸಾಕಷ್ಟು ಗೊತ್ತಿದೆ. ಸಾಮಾಜಿಕ ಜಾಲತಾಣ ಇವತ್ತು ಬಹಳ ಸಕ್ರಿಯವಾಗಿರೋದ್ರಿಂದ ನ್ಯಾಯಾಂಗ ವ್ಯವಸ್ಥೆಯಲ್ಲಿರುವಂತಹ ಒಂದು ಉತ್ತಮವಾದ ಅಂಶಗಳು, ನ್ಯಾಯಾಧೀಶರು ಮಾಡುವಂಥ ಪ್ರಾಮಾಣಿಕ ಪ್ರಯತ್ನಗಳು ಕೂಡ ಜನರಿಗೆ ಸಾಕಷ್ಟು ತಲುಪ್ತಾ ಇವೆ. ಆ ನಿಟ್ಟಿನೊಳಗೆ ಈ ಭಾರತೀಯ ನಾಗರಿಕ ಸಂಹಿತೆ ಅಥವಾ ಭಾರತೀಯ ನಾಗರಿಕ ಸುರಕ್ಷತಾ ಸಂಹಿತೆ ಮತ್ತು ಭಾರತೀಯ ಸಾಕ್ಷ್ಯ ಅಧಿನಿಯಮ ಇವುಗಳನ್ನು ನಾವು ಸ್ವಲ್ಪ ಮಟ್ಟಿಗಾದರೂ ನಾವೆಲ್ಲರೂ ಜನಸಾಮಾನ್ಯರು ತಿಳ್ಕೊಂಡಿರೋದು ಬಹಳ ಅತ್ಯಗತ್ಯ ಅನ್ನೋದನ್ನು ನಾವು ಪೀಠಿಕೆಯಲ್ಲಿ ಪ್ರಸ್ತಾಪ ಮಾಡ್ತಾ, ಆತ್ಮೀಯ ಕೇಳುಗರೆ, ಇವತ್ತು ನಮ್ಮ ಜೊತೆಗೆ ಪ್ರೊಫೆಸರ್ ಸಿ ಬಸವರಾಜ್ ಅವರಿದ್ದಾರೆ. ಕರ್ನಾಟಕ ರಾಜ್ಯ ಕಾನೂನು ವಿಶ್ವವಿದ್ಯಾಲಯದ ಕುಲಪತಿಗಳು ಆಕಾಶವಾಣಿ ಧಾರವಾಡಕ್ಕೆ ಭೇಟಿ ಕೊಟ್ಟಿದ್ದಾರೆ. ಜನಸಾಮಾನ್ಯರಿಗೆ ತಮ್ಮೆಲ್ಲರಿಗೋಸ್ಕರ ಈ ಕಾನೂನುಗಳು ಹೇಗೆ ಒಂದು ಜನಸ್ನೇಹಿಯಾಗಿವೆ ಮತ್ತು ಜನರು ಇವುಗಳನ್ನು ತಿಳಿದುಕೊಂಡರೆ ಅಪರಾಧಗಳ ಸಂಖ್ಯೆ ಕಡಿಮೆ ಆಗ್ಬೋದು ಗಣನೀಯವಾಗಿ. ಹಾಗೆಯೇ ಒಂದು ನ್ಯಾಯ ಸಿಗೋ ನಿಟ್ಟಿನೊಳಗೆ ನಾಗರಿಕರು ಅಲೆದಾಡಬೇಕಾದಂಥ ಪರಿಸ್ಥಿತಿ ಇಲ್ಲ, ಎಲ್ಲ ಒಂದು ಆಶ್ವಾಸನೆಯನ್ನು ಕೊಡಲಿಕ್ಕೆ ಬಂದಿದ್ದಾರೆ. ಪ್ರೊಫೆಸರ್ ಸಿ ಬಸವರಾಜ್ ಅವರು ಮೈಸೂರು ವಿಶ್ವವಿದ್ಯಾಲಯದ ಸ್ನಾತಕೋತ್ತರ ಕಾನೂನು ವಿಭಾಗದೊಳಗೆ ಪ್ರಾಧ್ಯಾಪಕರಾಗಿ ವಿಸ್ತೃತವಾದ ಅನುಭವ ಉಳ್ಳಂಥವರು. 2.5 ವರ್ಷವರೆಗೆ ಈಗ ಕರ್ನಾಟಕ ರಾಜ್ಯ ಕಾನೂನು ವಿಶ್ವವಿದ್ಯಾಲಯದ ಕುಲಪತಿಗಳಾಗಿ ಅವರು ದಕ್ಷವಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಜನಸಾಮಾನ್ಯರಲ್ಲಿ ಒಂದು ಕಾನೂನು ಬಗ್ಗೆ ಅರಿವನ್ನು ಮೂಡಿಸುವ ಕೆಲಸ, ಹಾಗೆಯೇ ಕಾನೂನು ವಿದ್ಯಾರ್ಥಿಗಳಿಗೆ ಹೆಚ್ಚು ಪ್ರಚೋದನೆಯನ್ನು ನೀಡಿ ಹೆಚ್ಚು ಹೆಚ್ಚು ವಿದ್ಯಾರ್ಥಿಗಳು ಕಾನೂನು ಕಡೆ ಮುಖ ಮಾಡಲಿ ಅಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ನಿಮ್ಮೆಲ್ಲರ ಪರವಾಗಿ ಪ್ರೊಫೆಸರ್ ಸಿ ಬಸವರಾಜ್ ಅವರನ್ನ ಸ್ವಾಗತ ಮಾಡ್ತಾ ಇದ್ವಿ. ನಮಸ್ಕಾರ ಪ್ರೊಫೆಸರ್ ಬಸವರಾಜ್ ಅವರೇ, ಆಕಾಶವಾಣಿ ಧಾರವಾಡಕ್ಕೆ ಸ್ವಾಗತ, ಸುಸ್ವಾಗತ.
ನಮಸ್ಕಾರ, ಧನ್ಯವಾದಗಳು. ಧಾರವಾಡ ಆಕಾಶವಾಣಿಯು ನಿಜಕ್ಕೂ ಕೂಡ ಉತ್ತಮವಾದಂತಹ ಕಾರ್ಯಕ್ರಮಗಳನ್ನು ಹಲವಾರು ವರ್ಷಗಳಿಂದ ಹಮ್ಮಿಕೊಂಡು ಬಂದಿದೆ.
ನಾನು ಕೂಡ ಹಲವಾರು ಕಾರ್ಯಕ್ರಮಗಳನ್ನು ಕೇಳ್ತಾ ಇರ್ತೇನೆ. ಉತ್ತಮವಾದಂತಹ ಸಾಹಿತ್ಯಿಕ ಕಾರ್ಯಕ್ರಮಗಳು, ಜನ ಪ್ರೇಮಿ ಕಾರ್ಯಕ್ರಮಗಳು, ಹಾಗೆ ಕಾನೂನಾತ್ಮಕವಾದಂತಹ ಸಮಸ್ಯೆಗಳು ಬಂದಂತಹ ಸಂದರ್ಭದಲ್ಲಿ ಅದನ್ನು ಹೇಗೆ ನಿವಾರಣೆಯನ್ನು ಮಾಡಬೇಕು ಅಂತಕ್ಕಂಥ ಚರ್ಚೆಗಳು, ಹೀಗೆ ಹಲವಾರು ಜನಪರ ಕಾರ್ಯಕ್ರಮಗಳನ್ನು ಬಹಳ ವರ್ಷಗಳಿಂದ ಹಮ್ಮಿಕೊಂಡು ಬರ್ತಾ ಇದೆ. ಬಹುಶಃ ಕರ್ನಾಟಕದಲ್ಲಿ ಪ್ರಥಮ ಬಾರಿಗೆ ಸರ್ಕಾರಿ ಸ್ವಾಮ್ಯದಲ್ಲಿ ಸ್ಥಾಪಿಸಲ್ಪಟ್ಟಂತಹ ಆಕಾಶವಾಣಿ ಅಂದರೆ ಅದು ಧಾರವಾಡ ಮಾತ್ರ. ನಿಜಕ್ಕೂ ಕೂಡ ನಂಗೆ ಬಹಳ ಸಂತೋಷವಾಗ್ತಾ ಇದೆ. ನಮ್ಮ ಈ ಸ್ಟುಡಿಯೋದಲ್ಲಿ ಅಲ್ಲಿ ಒಂದು ರೀತಿ ಪ್ರತಿಯೊಬ್ಬ ವ್ಯಕ್ತಿಯ ವ್ಯಕ್ತಿತ್ವವನ್ನು ಬೆಳೆಸ್ತಕ್ಕಂಥ, ಅವನ ಜ್ಞಾನವನ್ನು ಬೆಳೆಸ್ತಕ್ಕಂಥ, ಬೌದ್ಧಿಕವಾಗಿ ಅವನು ತಿಳ್ಕೊಳ್ತಕ್ಕಂಥ ಹಲವಾರು ವಿಚಾರಗಳು, ಇದು ಸಾಹಿತ್ಯ ಆಗ್ಬೋದು, ಕಲೆ ಆಗ್ಬೋದು, ಅಥವಾ ಯಾವುದೇ ಕ್ಷೇತ್ರ ಆಗಲಿ, ಎಲ್ಲ ಕ್ಷೇತ್ರದಲ್ಲೂ ಕೂಡ ಕಾರ್ಯಕ್ರಮಗಳನ್ನು ಅತ್ಯಂತ ವಿಶೇಷವಾಗಿ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಅದರಿಂದ ಈ ಸಂದರ್ಭದಲ್ಲಿ ಧಾರವಾಡ ಆಕಾಶವಾಣಿಯ ಎಲ್ಲ ಅಧಿಕಾರಿ ವರ್ಗದವರಿಗೆ ನನ್ನ ನಮಸ್ಕಾರಗಳು.
ಬಹಳ ಸಂತೋಷ, ಅತ್ಯುತ್ತಮವಾದ ಮಾತುಗಳನ್ನು ಹೇಳಿದ್ದೀರಿ. ಅಂದರೆ ಜನಸಾಮಾನ್ಯರೊಳಗೆ ಮಾಹಿತಿ, ಮನರಂಜನೆ, ಶಿಕ್ಷಣದ ಜೊತೆಗೆ ಒಂದು ಅರಿವನ್ನು ನೀಡುವಂಥ ಒಂದು ಕೆಲಸವನ್ನ ಆಕಾಶವಾಣಿ 75 ವರ್ಷಗಳಿಂದ ಮಾಡ್ತಾ ಬಂದಿದೆ. ಅರಿವೇ ಗುರು ಅಂತ ಹೇಳ್ತಾರೆ. ಹೀಗಾಗಿ ಈ ಒಂದು ಶ್ರವ್ಯ ಮಾಧ್ಯಮ ಸಶಕ್ತವಾಗಿ ಸಂಗೀತ, ನಾಟಕ, ಸಾಹಿತ್ಯ, ಹಾಗೆಯೇ ಕಾನೂನು ಮತ್ತು ಶಿಕ್ಷಣ ಎಲ್ಲ ವಿಷಯಗಳ ಕುರಿತಂತೆ ಅಳಿಲ ಸೇವೆಯನ್ನು ನೀಡ್ತಾ ಬಂದಿದೆ. ಜನಸಾಮಾನ್ಯರ ಪ್ರೀತಿಗೆ ಪಾತ್ರವಾಗಿದೆ. ತಾವು ಹೇಳಿದ ಮಾತುಗಳು ನಮಗೆ ಹೆಚ್ಚು ಪ್ರಚೋದನಕಾರಿಯಾಗಿವೆ ಮತ್ತು ಉತ್ತೇಜನಕಾರಿಯಾಗಿ ನಮಗೆ ಇನ್ನೂ ಹೆಚ್ಚು ಉತ್ಸಾಹದಿಂದ ಕೆಲಸ ಮಾಡಲಿಕ್ಕೆ ನಮಗೆ ಸಹಕಾರಿಯಾಗುತ್ತೆ ಅಂತ ನಂಬ್ತಾ, ಪ್ರೊಫೆಸರ್ ಬಸವರಾಜ್ ಅವರೇ, ಇತ್ತೀಚೆಗೆ ನಾವು ಸಂವಿಧಾನ ದಿನವನ್ನು ಆಚರಿಸಿದ್ವಿ. ಸಂವಿಧಾನದ ಆಶಯ ಎಲ್ಲರಿಗೂ ಕೂಡ ಸಮಾನವಾದ ನ್ಯಾಯ, ಸಮಾನವಾದ ಅವಕಾಶಗಳು ಮತ್ತು ಸಮಾನವಾಗಿ ಎಲ್ಲರೂ ಕೂಡ ಪ್ರೀತಿಯಿಂದ, ಅನ್ಯೋನ್ಯವಾಗಿ, ವಿಶ್ವಾಸದಿಂದ ಒಂದು ದೇಶ ಪ್ರೇಮಿಯಾಗಿ ಬೆಳೆಯಬೇಕಾದ್ದು ಅತ್ಯಗತ್ಯ ಅನ್ನೋ ನಿಟ್ಟಿನೊಳಗೆ ಸಂವಿಧಾನದ ಆಶಯಗಳು ಬಹಳ ವಿಜೃಂಭಿಸಿವೆ ಮತ್ತು ಸಂವಿಧಾನದ ಆಶಯದ ಒಂದು ಹೆಗ್ಗುರುತಾಗಿಯೇ ಇವತ್ತು ಯಶಸ್ವಿ ಪ್ರಜಾಪ್ರಭುತ್ವ ಜಾಗತಿಕ ಅತಿ ದೊಡ್ಡ ಪ್ರಜಾಪ್ರಭುತ್ವವಾಗಿ ಭಾರತ ನೆಲೆ ನಿಂತಿದೆ. ಮೂರನೇ ಆರ್ಥಿಕತೆಯತ್ತ ದಾಪುಗಾಲನ್ನಿಟ್ಟಿದೆ. ಈ ನಿಟ್ಟಿನೊಳಗೆ ಒಂದು ಸಂವಿಧಾನದ ಆಶಯಗಳು ಮತ್ತು ಸಂವಿಧಾನದ ದಿನದ ಮಹತ್ವವನ್ನು ನಾವು ಹೇಗೆ ನೆನಪಿಡಬೇಕು, ಈ ಕುರಿತಂತೆ ಎರಡು ಮಾತು.
ಭಾರತ ಸಂವಿಧಾನ ಬಹುಶಃ ಇಡೀ ವಿಶ್ವದಲ್ಲೇ ಅತ್ಯಂತ ವಿಶೇಷವಾದಂಥ ಶ್ರೇಷ್ಠವಾದಂಥ ಸಂವಿಧಾನ ಅಂತ ಇಡೀ ವಿಶ್ವದ ಪ್ರಮುಖ ನಾಯಕರು, ಪ್ರಮುಖ ವಿದ್ವಾಂಸರು ಅವರು ಹೇಳಿದ್ದಾರೆ. ನಾವು ನೋಡಿದ ಮಟ್ಟಿಗೆ ಭಾರತ ಸಂವಿಧಾನ ಯಾಕೆ ವಿಶೇಷ ಅಂತಂದರೆ, ಭಾರತದಲ್ಲಿ ವೈವಿಧ್ಯತೆಯನ್ನು ನಾವು ನೋಡ್ತೇವೆ. ಈ ವೈವಿಧ್ಯತೆ ಇತರ ಪಾಶ್ಚಿಮಾತ್ಯ ರಾಷ್ಟ್ರಗಳಲ್ಲಿ ನಾವು ಇಷ್ಟೊಂದು ವೈವಿಧ್ಯತೆಯನ್ನು ನೋಡಲಿಕ್ಕೆ ಸಾಧ್ಯ ಇಲ್ಲ. ಯಾಕೆ ಅಂದರೆ ಇಲ್ಲಿ ನೂರಾರು ಧರ್ಮಗಳು, ನೂರಾರು ಭಾಷೆಗಳು, ನೂರಾರು ಜಾತಿಗಳು, ನೂರಾರು ಸಮುದಾಯಗಳು, ನೂರಾರು ಸಂಸ್ಕೃತಿಗಳು, ನೂರಾರು ನಂಬಿಕೆಗಳು, ಇಂತಹ ವೈವಿಧ್ಯತೆಯಿಂದ ಕೂಡಿರ್ತಕ್ಕಂಥ ಭಾರತಕ್ಕೆ ಎಲ್ಲರಿಗೂ ಒಗ್ಗುವಂತಹ ಸಂವಿಧಾನವನ್ನು ಕೊಡೋದಿದೆಯಲ್ಲ, ಅದು ಬಹಳ ಕ್ಲಿಷ್ಟವಾದಂಥ ಕೆಲಸ.
ಆ ಎಲ್ಲರಿಗೂ ಒಗ್ಗುವಂತಹ ಸಂವಿಧಾನವನ್ನು ನಮ್ಮ ಸಂವಿಧಾನ ಕರ್ತರು ನಮಗೆ ಕೊಟ್ಟಿದ್ದಾರೆ ಅಂದರೆ ಅದು ಒಂದು ವಿಶೇಷ. ಹಾಗಾಗಿ ಭಾರತ ಸಂವಿಧಾನದ ಪ್ರಸ್ತಾವನೆಯಲ್ಲೇ ಆ ಸಂವಿಧಾನದ ಮೌಲ್ಯಗಳು ನಮಗೆ ಅಡಕವಾಗಿದೆ. ಇಡೀ ಸಂವಿಧಾನವನ್ನೇ ನಾವು ತಿಳ್ಕೊಳ್ಬೇಕಾಗಿಲ್ಲ. ಒಬ್ಬ ಸಾಮಾನ್ಯ ಪ್ರಜೆ ಅವನು ಸಂವಿಧಾನದಲ್ಲಿರ್ತಕ್ಕಂಥ ಮೂಲ ಆಶಯಗಳನ್ನು ಅವನು ಪ್ರಸ್ತಾವನೆಯಲ್ಲಿ ನೋಡಿದ್ರೆ ಸಾಕು, ಇಡೀ ಸಂವಿಧಾನದ ರೂಪರೇಷೆಗಳೇ ಅವನಿಗೆ ಅರ್ಥ ಆಗುತ್ತೆ. ಉದಾಹರಣೆಗೆ ಭಾರತ ಸಂವಿಧಾನದ ಪ್ರಸ್ತಾವನೆಯಲ್ಲಿ ಏನು ಹೇಳುತ್ತೆ? ಈ ಸಂವಿಧಾನವನ್ನು ನಾವು ನಮಗೆ ಅರ್ಪಿಸ್ಕೊಂಡಿದ್ದೇವೆ. ನಾವು ನಮಗೆ ಅರ್ಪಿಸ್ಕೊಂಡಿರೋದ್ರಿಂದ ಈ ಸಂವಿಧಾನಕ್ಕೆ ಪ್ರತಿಯೊಬ್ಬರು ಕೂಡ ಗೌರವ ಕೊಡಬೇಕು. ಇದನ್ನು ಬೇರೆಯವರು ಕೊಟ್ಟಿಲ್ಲ ಸಂವಿಧಾನವನ್ನು, ನಮಗೆ ನಾವೇ ಅರ್ಪಿಸ್ಕೊಂಡಿರ್ತಕ್ಕಂಥ ಸಂವಿಧಾನಕ್ಕೆ ಪ್ರತಿಯೊಬ್ಬರು ಕೂಡ ಗೌರವವನ್ನು ಕೊಡಬೇಕು. ಯಾಕೆ ಗೌರವವನ್ನು ಕೊಡಬೇಕು ಅಂತಂದ್ರೆ ಅಲ್ಲಿರ್ತಕ್ಕಂಥ ಮೌಲ್ಯಗಳು. ಏನು ಮೌಲ್ಯಗಳು? ಸಾಮಾಜಿಕ ನ್ಯಾಯ. ಸಾವಿರಾರು ವರ್ಷಗಳಿಂದ ಸಾಮಾಜಿಕ ನ್ಯಾಯದಿಂದ ವಂಚಿತರಾಗಿರ್ತಕ್ಕಂಥ ನೂರಾರು ಸಮುದಾಯಗಳು ಇವತ್ತು ಸಾಮಾಜಿಕ ನ್ಯಾಯದ ಚೌಕಟ್ಟಿನ ಒಳಗೆ ಅವರನ್ನು ತಂದಿದ್ದಾರೆ. ಇವತ್ತು ನೆಮ್ಮದಿಯಾದಂಥ ಜೀವನವನ್ನು ಮಾಡ್ತಾ ಇದ್ದಾರೆ. ಅಂದ್ರೆ ಸಂಪೂರ್ಣವಾಗಿ ಇಡೀ ರಾಷ್ಟ್ರಾದ್ಯಂತ ಸಂಪೂರ್ಣವಾಗಿ ಸಾಮಾಜಿಕ ನ್ಯಾಯ ಎಲ್ಲ ಕಡೆನೂ ಹರಡಿದೆ ಅಂತ ನಾನು ಹೇಳಲಿಕ್ಕೆ ಬರೋದಿಲ್ಲ. ಆದರೆ 99% ಸಾಮಾಜಿಕ ನ್ಯಾಯವನ್ನು ನಾವು ಸ್ಥಾಪನೆ ಮಾಡಿದ್ದೇವೆ. ಯಾಕೆಂದ್ರೆ ಸಂವಿಧಾನ ಬಂದ ನಂತರ ಸಂವಿಧಾನ ಯಾರನ್ನೂ ಕೂಡ ತಾರತಮ್ಯ ಮಾಡೋದಿಲ್ಲ. ಯಾಕೆಂದ್ರೆ ಸಂವಿಧಾನದ ಅನುಚ್ಛೇದಗಳನ್ನು ನೋಡಿದ್ರೆ ನಾವು ತುಂಬಾ ಸ್ಪಷ್ಟವಾಗಿ ಹೇಳುತ್ತೆ, ರಾಜ್ಯ ಯಾವುದೇ ವ್ಯಕ್ತಿಯನ್ನ ಯಾವುದೇ ರೂಪದಲ್ಲಿ ತಾರತಮ್ಯ ಮಾಡಬಾರ್ದು. ಲಿಂಗ ಭೇದ ಆಗಲಿ, ಜಾತಿ ಭೇದ ಆಗಲಿ, ಭಾಷೆ ಭೇದ ಆಗಲಿ, ಸಂಸ್ಕೃತಿ ಭೇದ ಆಗಲಿ, ಈ ಭೇದಗಳ ಅಡಿಪಾಯದಲ್ಲಿ ಯಾರನ್ನೂ ಕೂಡ ತಾರತಮ್ಯ ಮಾಡೋಗಿಲ್ಲ. ನಿಜಕ್ಕೂ ಕೂಡ ಇದೊಂದು ವಿಶೇಷವಾದಂಥ ಮೌಲ್ಯ ಇದು. ಹಾಗೆ ಸಮಾನತೆ, ಸ್ವಾತಂತ್ರ್ಯ. ಎಲ್ಲಿತ್ತು ಸ್ವಾತಂತ್ರ್ಯ? ಕೆಲವೇ ವ್ಯಕ್ತಿಗಳಿಗೆ ಸ್ವಾತಂತ್ರ್ಯ ಅದು ಸೀಮಿತವಾಗಿತ್ತು. ಇವತ್ತು ಪ್ರತಿಯೊಬ್ಬ ವ್ಯಕ್ತಿಯು ಕೂಡ ತಮ್ಮ ಸ್ವತಂತ್ರವಾಗಿ ಇಡೀ ಭಾರತ ರಾಷ್ಟ್ರದ ರಾಷ್ಟ್ರವ್ಯಾಪ್ತಿಯಂತ ಅವನು ಎಲ್ಲಾದರೂ ಕೂಡ ಜೀವಿಸ್ತಕ್ಕಂಥ ಒಂದು ಸ್ವಾತಂತ್ರ್ಯವನ್ನು ಪಡೆದಿದ್ದಾನೆ. ಮೌಲ್ಯಗಳು, ನಮ್ಮ ಸಂಸ್ಕೃತಿ ಹೇಗಿರಬೇಕು, ಜನಸಮುದಾಯ ಹೇಗಿರಬೇಕು, ಮತ್ತೆ ಪ್ರತಿಯೊಬ್ಬ ವ್ಯಕ್ತಿನೂ ಕೂಡ ಗೌರವಯುತವಾಗಿ ಬಾಳಲಿಕ್ಕೆ ಇವತ್ತೇನಾದ್ರು ಅವಕಾಶ ಸಿಕ್ಕಿದೆ ಅಂದರೆ ಅದು ಸಂವಿಧಾನದಿಂದ ಮಾತ್ರ ಅಂತ ನಾನು ಹೇಳ್ತೇನೆ.
ಭಾಳ ಸಂತೋಷ ಪ್ರೊಫೆಸರ್ ಬಸವರಾಜ್ ಅವರೇ, ಭಾಳ ಉತ್ತಮವಾದ ಪೀಠಿಕೆಯನ್ನು ತಾವು ಹೇಳಿದ್ದೀರಿ. ನ್ಯಾಯಾಂಗ ವ್ಯವಸ್ಥೆಯನ್ನು ನಾವು ತಿಳ್ಕೊಳ್ಬೇಕು ಅಂತಂದರೆ ಸಂವಿಧಾನದ ಆಶಯಗಳನ್ನು ಖಂಡಿತವಾಗಿ ತಿಳ್ಕೊಳ್ಬೇಕು. ಸಂವಿಧಾನದ ಆಶಯದಂತೆ ಈಗ ಕೆಲವೊಂದಿಷ್ಟು ಬದಲಾವಣೆಗಳನ್ನು ಇತ್ತೀಚೆಗೆ ಕೇಂದ್ರ ಸರ್ಕಾರ ತೆಗೆದುಕೊಂಡು ಬಂದಿದೆ. ಪ್ರತಿ ನಾಗರಿಕನಿಗೂ ಯಾವುದೇ ನಿರಪರಾಧಿಗೂ ಶಿಕ್ಷೆ ಆಗಬಾರ್ದು ಅನ್ನೋ ಒಂದು ತತ್ವ ಏನಿದೆ ಅಲ್ಲ, ಅದನ್ನು ಹೆಚ್ಚು ಹೆಚ್ಚು ಸಿದ್ಧ ಮಾಡೋ ನಿಟ್ಟಿನೊಳಗೆ, ಒಂದು ಸರಳೀಕರಣ ಮಾಡೋ ನಿಟ್ಟಿನೊಳಗೆ ಈ ಒಂದು ಮಹತ್ತರ ಬದಲಾವಣೆ ಆಗ್ತಾ ಇರೋದು ನಿಜವಾಗಿ ಸಂತೋಷ. ಈ ಸಂದರ್ಭದೊಳಗೆ ಪ್ರೊಫೆಸರ್ ಸಿ ಬಸವರಾಜ್ ಅವರೇ, ಈ ಒಂದು ಸಂಭ್ರಮವನ್ನು ನಾವು ಹೆಂಗೆ ಆಚರಿಸಬೇಕು?
ನಿಜಕ್ಕೂ ಕೂಡ ಈ ಹೊಸ ಮೂರು ಕಾನೂನುಗಳು, ಭಾರತೀಯ ನ್ಯಾಯ ಸಂಹಿತ 2023, ಭಾರತೀಯ ನಾಗರಿಕ ಸುರಕ್ಷಾ ಸಂಹಿತ 2023, ಹಾಗೆ ಭಾರತೀಯ ಸಾಕ್ಷ್ಯ ಅಧಿನಿಯಮ 2023, ಈ ಹೊಸ ನಿಯಮಗಳು ನಿಜಕ್ಕೂ ಕೂಡ ಒಂದು ಹೊಸ ಆಲೋಚನೆಯತ್ತ ಸಾಗಿವೆ. ತಾವು ಕೇಳ್ಬೋದು, ಯಾಕೆ ನಮ್ಗೆ ಅಗತ್ಯ ಇತ್ತ ಈ ಹೊಸ ಕಾನೂನುಗಳು, ಹೊಸ ಕಾಯ್ದೆಗಳು? ಹೌದು, ಅಗತ್ಯ ಇತ್ತು. ಇಂಡಿಯನ್ ಪೀನಲ್ ಕೋಡ್, ಭಾರತೀಯ ದಂಡ ಸಂಹಿತೆ, ಇದು ಬ್ರಿಟಿಷರು ಮಾಡಿದಂತಹ ಕಾನೂನು. ಹಲವಾರು ಕಾನೂನುಗಳು ನಮ್ಮ ದೇಶದಲ್ಲಿ ಬ್ರಿಟಿಷರ ಆಳ್ವಿಕೆಯಲ್ಲಿ ಆದಂತಹ ಕಾನೂನುಗಳು, ಬ್ರಿಟಿಷರ ಆಳ್ವಿಕೆಯಲ್ಲಿ ಆದಂತಹ ಕಾನೂನುಗಳು ಬ್ರಿಟಿಷರು ಇದ್ದಂತಹ ಆ ಒಂದು ಸಮಾಜದ ವ್ಯವಸ್ಥೆಗೆ ತಕ್ಕಂತೆ ಅವರು ಮಾಡಿದ್ರು. ಈಗ ಭಾರತೀಯ ವ್ಯವಸ್ಥೆ ಸಾಕಷ್ಟು ಬದಲಾವಣೆಯಾಗಿದೆ. ಭಾರತ ದೇಶದ ಅನೇಕ ಜನ ಸಮುದಾಯಗಳು ಸಾಕಷ್ಟು ಬದಲಾವಣೆಯಾಗಿದ್ದಾರೆ. ನಮ್ಮ ಸಂಸ್ಕೃತಿ ಬದಲಾವಣೆಯಾಗಿದೆ, ನಮ್ಮ ನಡವಳಿಕೆಗಳು ಬದಲಾವಣೆಯಾಗಿದೆ. ಈ ಬದಲಾವಣೆ ಆದಂತಹ ಬದಲಾದ ಸಮಾಜಕ್ಕೆ ಬದಲಾದಂತಹ ಕಾನೂನು ಅಗತ್ಯ. ಆ ದಿಕ್ಕಿನಲ್ಲಿ ಈಗ ನಮ್ಮ ಹಳೆ ಏನು ಮೂರು ಕಾಯ್ದೆಗಳಿತ್ತು, ಆ ಮೂರು ಕಾಯ್ದೆಗಳನ್ನು ಹೊರತುಪಡಿಸಿ ಈಗ ನಮಗೆ ಮೂರು ಹೊಸ ಕಾಯ್ದೆಗಳನ್ನು ನಮಗೆ ಸಂಸತ್ತು ಕೊಟ್ಟಿದೆ. ಆ ಮೂರು ಕಾಯ್ದೆಗಳಲ್ಲಿ ಬಹಳ ಮುಖ್ಯವಾಗಿ ಅವರು ಪ್ರಧಾನವಾಗಿ ಇಟ್ಕೊಂಡಂತಹ ವಿಷಯ ಏನು ಅಂತಂದರೆ, ನಾವು ಹಿಂದೆ ಏನು ಆಂಗ್ಲೋ ಸ್ಯಾಕ್ಸನ್ ಸಿಸ್ಟಮ್ ಅಂತ ಹೇಳ್ತಾ ಇದ್ವು, ಬ್ರಿಟಿಷರ ಕಾಲದಲ್ಲಿ ಅವರು ಹಾಕಿಕೊಟ್ಟಂತಹ ನ್ಯಾಯ ಪದ್ಧತಿ ಇದೆಯಲ್ಲ, ಆ ನ್ಯಾಯ ಪದ್ಧತಿ ಭಾರತದಲ್ಲಿ ಇರ್ತಕ್ಕಂಥ ಸಾಮಾಜಿಕ, ಆರ್ಥಿಕ, ಹಾಗೆ ಸಾಂಸ್ಕೃತಿಕ, ಹಾಗೆ ರಾಜಕೀಯ ಈ ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಹೊಂದಿಕೆ ಆಗ್ತಕ್ಕಂಥ, ಜನಸಾಮಾನ್ಯರಿಗೆ ಕೈಗೆಟುಕುವಂಥ ನ್ಯಾಯ ಸಿಕ್ಕಬೇಕು, ಜನಸಾಮಾನ್ಯರಿಗೆ ಈ ನ್ಯಾಯ ಅರ್ಥವಾಗಬೇಕು, ಸರಳವಾಗಿ, ಸರಳವಾದ ಭಾಷೆಯಲ್ಲಿರಬೇಕು ಅನ್ನುವ ದೃಷ್ಟಿಯಿಂದ ನಮಗೆ ನಮ್ಮ ಭಾರತೀಯ ನ್ಯಾಯಾಂಗದ ವ್ಯವಸ್ಥೆ ಒಳಗಡೆ ಇದನ್ನ ಒಂದು ಬದಲಾವಣೆಯನ್ನು ತರಲಿಕ್ಕೆ ಒಂದು ಪ್ರಯತ್ನವನ್ನು ಮಾಡಿದ್ದಾರೆ ಈ ಹೊಸ ಕಾನೂನುಗಳ ಮೂಲಕ.
ಭಾಳ ಸಂತೋಷ ಪ್ರೊಫೆಸರ್ ಸಿ ಬಸವರಾಜ್ ಅವರೇ. ಮತ್ತು ಮುಖ್ಯವಾಗಿ ಏನು ಅಂದರೆ, ನಮ್ಮ ವಿದ್ಯಾರ್ಥಿಗಳು, ಕಾನೂನು ವಿದ್ಯಾರ್ಥಿಗಳ ಸಂಖ್ಯೆಯಲ್ಲಿ ಗಣನೀಯವಾಗಿ ಹೆಚ್ಚಾಗಿದೆ. ಮತ್ತು ಕಾನೂನು ಬಗ್ಗೆ ಅರಿವು ಮೂಡಿಸುವ ನಿಟ್ಟಿನೊಳಗೆ ಈ ವಿದ್ಯಾರ್ಥಿಗಳು ಸಾಕಷ್ಟು ಸಮಾಜದೊಳಗೆ ತಮ್ಮನ್ನು ತಾವು ತೊಡಗಿಸಿಕೊಂಡು ಒಂದು ಬೆಳಕು ನೀಡುವ ನಿಟ್ಟಿನೊಳಗೆ ಕೆಲಸ ನಿರ್ವಹಿಸ್ತಾ ಇದ್ದಾರೆ ಸಾರ್ವಜನಿಕರಲ್ಲಿ. ಆ ನಿಟ್ಟಿನೊಳಗೆ ಈ ಒಂದು ವಿಶ್ವವಿದ್ಯಾಲಯ ಆದಮೇಲೆ ಹೇಗೆ ಒಂದು ಕಾನೂನು ಬಗ್ಗೆ ಜಾಗೃತಿ ಜನಸಾಮಾನ್ಯರಲ್ಲಿ ಬಂದಿದೆ, ತಮ್ಮ ಒಂದು ವಿಶ್ವವಿದ್ಯಾಲಯದ ಒಂದು ಸಾರ್ಥಕತೆ ಹೇಗಿದೆ, ಎರಡು ಮಾತು.
ಕರ್ನಾಟಕ ರಾಜ್ಯ ಕಾನೂನು ವಿಶ್ವವಿದ್ಯಾಲಯಕ್ಕೆ ನಾನು ಕುಲಪತಿಯಾಗಿ ನೇಮಕವಾದಂಥ ನಂತರ ನನ್ನ ಮೊಟ್ಟ ಮೊದಲನೆಯ ಧ್ಯೇಯ ಏನಾಗಿತ್ತು ಅಂದರೆ, ಕಾನೂನು ವಿಶ್ವವಿದ್ಯಾಲಯ ಇಡೀ ಸಮಾಜಕ್ಕೆ ಕನಿಷ್ಠ ಕಾನೂನು ಜ್ಞಾನವನ್ನು ತಲುಪಿಸುವುದು ಉದ್ದೇಶ. ನಮ್ಮಲ್ಲಿರ್ತಕ್ಕಂಥ ಕಾನೂನು ಅಧ್ಯಾಪಕರು ತಮ್ಮ ಕಾನೂನು ಜ್ಞಾನವನ್ನು ತಮ್ಮಲ್ಲೇ ಆ ಜ್ಞಾನವನ್ನು ಇಟ್ಕೊಳ್ಳದೆ ಅವರು ಪಡೆದಂತಹ ಜ್ಞಾನವನ್ನು ಸಮಾಜಕ್ಕೆ ಅರ್ಪಿಸಬೇಕು. ಸಮಾಜಕ್ಕೆ ಅರ್ಪಿಸೋದು ಅಂದರೆ ಹೇಗೆ? ಸಮಾಜದಲ್ಲಿರ್ತಕ್ಕಂಥ ಲಕ್ಷಾಂತರ ಜನ ಕಾನೂನು ಅರಿವೇ ಇಲ್ಲದೆ ಪಾಪ ಬದುಕ್ತಾ ಇದ್ದಾರೆ. ಸಂವಿಧಾನ ಬಂದು 75 ವರ್ಷಗಳಾಗಿದ್ರೂ ಕೂಡ ಇವತ್ತಿನ ತನಕ 90% ಭಾಗ ಜನಸಂಖ್ಯೆಗೆ ಸಂವಿಧಾನದ ಮೂಲ ಕಾನೂನಿನ ಅರಿವಿಲ್ಲ, ಈ ರಾಷ್ಟ್ರದಲ್ಲಿರ್ತಕ್ಕಂಥ ಕಾಯ್ದೆಗಳ ಅರಿವಿಲ್ಲ, ಅವ್ರಿಗೆ ಬೇಕಾಗಿರ್ತಕ್ಕಂಥ ಸವಲತ್ತುಗಳು ಹೇಗೆ ಸಿಕ್ಕಬೇಕು ಅಂತಕ್ಕಂಥ ಅರಿವಿಲ್ಲ. ಅಂಥ ವ್ಯವಸ್ಥೆಯಲ್ಲಿ ನಮ್ಮ ಕಾನೂನು ವಿಶ್ವವಿದ್ಯಾಲಯ ಅನೇಕ ಕಾರ್ಯಕ್ರಮಗಳನ್ನು ನಾವು ಹಮ್ಮಿಕೊಳ್ತೇವೆ. ಉದಾಹರಣೆಗೆ ಕಾನೂನು ಅರಿವು ಕಾರ್ಯಕ್ರಮ, ಕಾನೂನು ನೆರವು ಕಾರ್ಯಕ್ರಮ, ಹಾಗೆ ಜಾಗೃತಿಯನ್ನು ಮೂಡಿಸ್ತಕ್ಕಂಥ ಕಾರ್ಯಕ್ರಮಗಳು, ಅದು ಸಂವಿಧಾನದ ಆಶಯಗಳನ್ನು ಜಾಗೃತಿ ಮೂಡಿಸ್ತಕ್ಕಂಥದ್ದು. ಹಾಗೆ ಬೇರೆ ಬೇರೆ ಇತರ ಕಾಯ್ದೆಗಳು, ಅದು ಭೂಮಿಗೆ ಸಂಬಂಧಪಟ್ಟಂಥ ಕಾಯ್ದೆಗಳಾಗ್ಬೋದು, ಅಥವಾ ವೆಹಿಕಲ್ಗಳಿಗೆ ಸಂಬಂಧಪಟ್ಟಂಥ ಕಾಯ್ದೆಗಳಾಗ್ಬೋದು, ಅಥವಾ ಮ್ಯಾರಿಯೇಜ್ ಆಕ್ಟ್ ಆಗ್ಬೋದು. ಈಗ ನಾವು ನೋಡಿದ್ದೇವೆ ಅನೇಕ ಗ್ರಾಮೀಣ ಪ್ರದೇಶದಲ್ಲಿ ಇವತ್ತಿಗೂ ಕೂಡ ಮೌಢ್ಯತೆಯಿಂದ ಎಷ್ಟೋ ಜನ ಬದುಕ್ತಾ ಇದ್ದಾರೆ. ಅವ್ರಿಗೆ ಕಾನೂನು ಅರಿವಿಲ್ಲ. ಕಾನೂನು ಅರಿವಿಲ್ಲದೆ ಕೆಲವು ಕಾನೂನಾತ್ಮಕವಾದಂತಹ ನಿಯಮಗಳನ್ನು ಉಲ್ಲಂಘನೆ ಮಾಡ್ತಾ ಇದ್ದಾರೆ. ಉದಾಹರಣೆಗೆ ಚೈಲ್ಡ್ ಮ್ಯಾರೇಜ್, ಈ ಸಣ್ಣ ವಯಸ್ಸಿನಲ್ಲೇ ಮಕ್ಕಳಿಗೆ ಮದುವೆಯನ್ನು ಮಾಡ್ತಕ್ಕಂಥದ್ದು, ಬಾಲ್ಯ ವಿವಾಹ ಪದ್ಧತಿ. ಈ ಬಾಲ್ಯ ವಿವಾಹ ಪದ್ಧತಿ ಇದು ಕಾನೂನಿಗೆ ಉಲ್ಲಂಘನೆ. ಅದು ನೂರಾರು ಜನ, ಲಕ್ಷಾಂತರ ಜನರಿಗೆ ಇದು ತಿಳಿದಿಲ್ಲ. ಹಾಗೆ ಚೈಲ್ಡ್ ಲೇಬರ್, ಬಾಲಕಾರ್ಮಿಕ ಪದ್ಧತಿಯನ್ನು ಸಂಪೂರ್ಣವಾಗಿ ನಿರ್ಮೂಲನೆ ಮಾಡಿದ್ದಾರೆ ಕಾನೂನಿನಲ್ಲಿ. ಯಾಕಂದ್ರೆ ಬಾಲಕರು ಯಾವುದೇ ರೀತಿ ಕಾರ್ಖಾನೆಗಳಲ್ಲಿ ಕೆಲಸ ಮಾಡಬಾರ್ದು, ಬಾಲ್ಯ ವಯಸ್ಸಿನಲ್ಲಿ ಅವರು ದೇಹಕ್ಕೆ ತೊಂದರೆ ಆಗ್ತಕ್ಕಂಥ ರೀತಿಯಲ್ಲಿ ಕೆಲಸ ಮಾಡಿಸಬಾರ್ದು. ಆ ದೃಷ್ಟಿನಲ್ಲಿ ಚೈಲ್ಡ್ ಲೇಬರ್ ಆಕ್ಟ್ ಬಂತು. ಹೀಗೆ ಡೊಮೆಸ್ಟಿಕ್ ವೈಲೆನ್ಸ್ ಆಕ್ಟ್ ಬಂತು, ನಮ್ಮ ಕೌಟುಂಬಿಕದಲ್ಲಿ ದೌರ್ಜನ್ಯಗಳನ್ನು ತಡಿತಕ್ಕಂಥ ಒಂದು ಕಾಯ್ದೆ ಬಂತು. ಹೀಗೆ ನೂರಾರು ಕಾಯ್ದೆಗಳು ಬಂತು. ಇದನ್ನ ಸಮಾಜಕ್ಕೆ ನಾವು ಹೇಳಬೇಕು. ಈಗ ನಾವು ನಮ್ಮ ವಿದ್ಯಾರ್ಥಿಗಳಿಗೆ ಹೇಳ್ತಾ ಇದ್ದೀವಿ. ನಮ್ಮ ವಿದ್ಯಾರ್ಥಿಗಳು ಹೇಳೋದ್ರ ಮೂಲಕ ವಿದ್ಯಾರ್ಥಿಗಳು ಈ ಒಂದು ಕಾನೂನು ಕನಿಷ್ಠ ಜ್ಞಾನವನ್ನ ಸಮಾಜಕ್ಕೆ ತೆಗೆದುಕೊಂಡು ಹೋಗ್ಬೇಕು, ಹಳ್ಳಿ ಹಳ್ಳಿಗೆ ತೆಗೆದುಕೊಂಡು ಹೋಗ್ಬೇಕು, ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ತಲುಪಬೇಕು. ಕಾನೂನು ಅರಿವು ಯಾರಿಗೆ ಅಗತ್ಯ ಇದೆ ಅವ್ರಿಗೆ ತಲುಪ್ತಕ್ಕಂಥ ಕೆಲಸವನ್ನ ನಮ್ಮ ಕಾನೂನು ವಿಶ್ವವಿದ್ಯಾಲಯ ಪ್ರಾಮಾಣಿಕವಾಗಿ ಮಾಡ್ತಾ ಇದೆ.
ಭಾಳ ಸಂತೋಷ ಪ್ರೊಫೆಸರ್ ಬಸವರಾಜ್ ಅವರೇ. ನಾಗರಿಕರು ಈಗ ತಮಗೆ ಅರಿವಿಲ್ಲದೇ ಕೆಲವೊಂದು ತಪ್ಪುಗಳನ್ನ ಮಾಡ್ತಾರೆ, ಹೌದು, ಅದರ ಜಾಗೃತಿ ಆಗಬೇಕು. ಅಂದರೆ ಅಪರಾಧಿ ನನಗೆ ಗೊತ್ತಿಲ್ಲ ಅಂದರೆ ಅಪರಾಧ ಮಾಫಿ ಆಗೋದಿಲ್ಲ. ಅಪರಾಧಕ್ಕೆ ಅವರು ಅಂದರೆ ಎಲ್ಲ ಕಾನೂನನ್ನು ತಿಳ್ಕೊಳ್ಬೇಕಾದ ನಮ್ಮ ಜವಾಬ್ದಾರಿ. ಆ ಜಾಗೃತಿ ನಮಗೆ ಬೇಕಾಗಿರೋದು ಭಾಳ ಅವಶ್ಯಕತೆ ಅದ. ಆ ನಿಟ್ಟಿನೊಳಗೆ ಈಗ ಭಾರತೀಯ ನಾಗರಿಕ ಸಂಹಿತೆಯನ್ನು ನಾವು ನೋಡಿದರೆ ಇಂಡಿಯನ್ ಪೆನಲ್ ಕೋಡ್ ಇತ್ತು ಮೊದಲು, ಅಂದರೆ ಒಂಥರ ದಂಡ ಸಂಹಿತೆ. ಅಂದರೆ ಅದು ಕೇಳಲಿಕ್ಕೆ ನಾವು ಅಂದರೆ ಏನಾಗುತ್ತೆ, ನೀವು ಎಷ್ಟು ದಂಡ ಬರ್ಬೋದಪ್ಪ ಅಂದರೆ ಅಪರಾಧಿಯನ್ನು ನಾವು ಉದ್ದೇಶಿಸಿ ನಾವು ಕಾನೂನು ಮಾಡ್ತಾ ಇದ್ವಿ. ಈಗ ನಾಗರಿಕರ ಒಂದು ಸುರಕ್ಷತೆಯನ್ನು ಉದ್ದೇಶಿಸಿ ಮಾಡ್ತಾ ಇರೋದು ಸಣ್ಣ ಬದಲಾವಣೆ ಆದರೂ ಕೂಡ ಅದೇ ಕಾನೂನಿದ್ರೂ ಹೇಳಿಕೆಯಲ್ಲಿ ಬದಲಾವಣೆ ಆಗಿರೋದ್ರಿಂದನೇ ಎಷ್ಟು ಸಿಹಿಯಾದ ಒಂದು ವಾತಾವರಣ ನಿರ್ಮಾಣ ಆಗಿದೆ. ಈ ನಾಗರಿಕರ ಸಂಹಿತೆಯೊಳಗೆ ನಾಗರಿಕರ ಸುರಕ್ಷತೆಯನ್ನು, ನಾಗರಿಕರನ್ನ ಒಂದು ಅನುಲಕ್ಷಿಸಿ ಹೇಗೆ ಒಂದಿಷ್ಟು ಸಣ್ಣ ಬದಲಾವಣೆಗಳಾಗಿವೆ, ಹೇಗೆ ನಿರ್ಭಯರಾಗಿ ಈ ಭಾರತೀಯ ನಾಗರಿಕ ಸಂಹಿತೆಯನ್ನು ನಮ್ಮ ಸಾರ್ವಜನಿಕರು ಒಪ್ಪಿಕೊಳ್ಬಹುದು, ಅಪ್ಪಿಕೊಳ್ಬಹುದು ಹೇಳ್ಬೋದಾ?
ಈ ಭಾರತೀಯ ನಾಗರಿಕ ಸುರಕ್ಷಾ ಸಂಹಿತೆಯಲ್ಲಿ ಕೆಲವು ಬದಲಾವಣೆಗಳನ್ನು ಮಾಡಿದ್ದೇವೆ. ಯಾಕೆ ಬದಲಾವಣೆಗಳು ಮಾಡಿದ್ದೇವೆ ಅಂತಂದರೆ, ಸಮಾಜದಲ್ಲಿರ್ತಕ್ಕಂಥ ಬಡವರ್ಗದ ಜನರು, ಕೆಳವರ್ಗದ ಜನರು ಇವತ್ತು ಪೊಲೀಸ್ ಠಾಣೆಗಳಿಗೆ ಹೋಗ್ಲಿಕ್ಕೆ ಅವರು ಭಯ ಪಡ್ತಾ ಇದ್ದಾರೆ. ಪೊಲೀಸ್ ಠಾಣೆಗಳಿಗೆ ಹೋಗಿ ದೂರನ್ನ ಕೊಡ್ತಕ್ಕಂಥದ್ದು ಅವ್ರಿಗೆ ಅಷ್ಟು ಕಂಫರ್ಟ್ ಅಲ್ಲ ಅವ್ರಿಗೆ. ಯಾಕೆ ಅಂದ್ರೆ ಭಯ ಇದೆ. ಇವತ್ತು ಕೂಡ ಗ್ರಾಮೀಣ ಪ್ರದೇಶದ ವ್ಯಕ್ತಿಗಳು ಪೊಲೀಸ್ ಸ್ಟೇಷನ್ ಅಂದ್ರೆ ಏನೋ ಒಂದು ಅದು ಭಯದ ವಾತಾವರಣ.
ಆ ಭಯದ ವಾತಾವರಣದಲ್ಲಿ ಅವರು ದೂರನ್ನೇ ಕೊಡಲಿಕ್ಕೆ ಆಗ್ತಾ ಇಲ್ಲ. ತಮ್ಗೆ ಆಗ್ತಕ್ಕಂಥ ಅನ್ಯಾಯಗಳನ್ನು ಸಹಿಸ್ಕೊಳ್ತಾ ಇದ್ದಾರೆ, ತಮ್ಗೆ ಆಗ್ತಕ್ಕಂಥ ಉಲ್ಲಂಘನೆಗಳನ್ನು ಹಾಗೆ ಅವರು ನುಂಗ್ಕೋತಾ ಇದ್ದಾರೆ. ಈ ಕಾರಣದಿಂದ ಈಗೇನು ಮಾಡಿದ್ದಾರೆ, ಹೊಸ ಕಾನೂನಿನಲ್ಲಿ ನೀವು ಆನ್ಲೈನ್ನಲ್ಲಿ ನೀವು ಕಂಪ್ಲೇಂಟನ್ನು ಮಾಡ್ಬೋದು. ಈಗ ಇಂಟರ್ನೆಟ್ ಮೂಲಕ ನೀವು ಕಂಪ್ಲೇಂಟನ್ನು ಬುಕ್ ಮಾಡ್ಬೋದು, ದೂರನ್ನ. ನೀವು ಖುದ್ದಾಗಿ ಹೋಗ್ತಕ್ಕಂಥ ಅಗತ್ಯ ಇಲ್ಲ. ಅವರು ಆನ್ಲೈನಲ್ಲಿ ಕಂಪ್ಲೇಂಟನ್ನು ಅವರು ಕೊಡ್ತಾರೆ, ಅದನ್ನು ಅವರು ಸ್ವೀಕರಿಸಿ ಆ ಬೇಸಿಸ್ ಮೇಲೆ ಅವರು ಕ್ರಮವನ್ನ ಕೈಗೊಳ್ಳಬಹುದು. ಈ ಶಿಕ್ಷೆಗೆ ಸಂಬಂಧಪಟ್ಟಂತೆ ಬಂದ್ರೆ ನೋಡಿ, ಹಿಂದೆ ಶಿಕ್ಷೆ ಕಾರಾಗೃಹ ಕಳಿಸ್ತಾ ಇದ್ರು, ಕಾರಾಗೃಹದಲ್ಲಿ ಅವ್ರಿಗೆ ಜೀವಾವಧಿ ಶಿಕ್ಷೆ ಕೊಡ್ತಾ ಇದ್ರು, ಅಥವಾ ಅವ್ರಿಗೆ ಕೆಲವು ವರ್ಷಗಳ ತನಕ ಶಿಕ್ಷೆ ಕೊಡ್ತಾ ಇದ್ರು. ಈಗ ಶಿಕ್ಷೆ ಆ ರೀತಿ ಶಿಕ್ಷೆ ಕೊಡೋದು ಅಗತ್ಯ ಇಲ್ಲ. ಸಮಾಜದ ಒಳಗೆ ಅವ್ರಿಗೆ ಸಮಾಜದಲ್ಲಿರ್ತಕ್ಕಂಥ ಜನರ ಜೊತೆ ಬೆರೆತು ಅವರ ಜೊತೆಗೆ ಕೆಲಸ ಮಾಡಿ ಅಲ್ಲೇ ಶಿಕ್ಷೆ ಕೊಡ್ತಕ್ಕಂಥ ಒಂದು ವ್ಯವಸ್ಥೆ ಮಾಡಿದ್ದಾರೆ. ಅಂದ್ರೆ ಕೆಲವರು ಗ್ರಾಮೀಣ ಪ್ರದೇಶಕ್ಕೆ ಹೋಗಿ ಕೆಲವು ಗ್ರಾಮದ ಕೆಲಸಗಳನ್ನು ಮಾಡ್ತಕ್ಕಂಥದ್ದು ಅವರು ಕಂಪಲ್ಸರಿಯಾಗಿ ಗ್ರಾಮದ ಕೆಲಸಗಳನ್ನು ಮಾಡೋದ್ರ ಮೂಲಕ ಆ ಕೆಲಸ ಮಾಡೋದೇ ಒಂದು ಶಿಕ್ಷೆ ಅವ್ರಿಗೆ. ಹಿಂದೆ ಶಿಕ್ಷೆ ಅಂದ್ರೆ ಅವ್ರಿಗೆ 4 ಕಂಬಿಗಳ ಒಳಗಡೆ ಸೇರಿಸಿ ಅವ್ರನ್ನ ಕೂಡಾಕಿ ಅವ್ರನ್ನ ಬಂಧನದಲ್ಲಿಟ್ಟು ಕೂಡಾಕ್ತಾ ಇದ್ರು. ಈಗ ಹಾಗಾಗಿಲ್ಲ. ಈಗ ನಮ್ಮ ಶಿಕ್ಷೆಯ ಸ್ವರೂಪ ಬದಲಾವಣೆ ಆಗಿದೆ.
ಓಹೋ.
ಜೊತೆಗೆ ಯಾವ್ಯಾವ ಅಪರಾಧಗಳಿಗೆ ಶಿಕ್ಷೆ ಕೊಡ್ತಾ ಇದ್ರು ಅಂತಂದ್ರೆ ಹಿಂದೆ ಅದನ್ನ ಸ್ಪೆಸಿಫೈ ಮಾಡಿದ್ದಾರೆ ಇಂಡಿಯನ್ ಪೀನಲ್ ಕೋಡಲ್ಲಿ. ಆದ್ರೆ ನಮ್ಮ ಹೊಸ ಕಾನೂನು ಕಾಯ್ದೆನಲ್ಲಿ ಹೊಸ ಹೊಸ ಅಪರಾಧಗಳನ್ನ ಇವತ್ತು ಗುರುತಿಸಿದ್ದಾರೆ. ಉದಾಹರಣೆಗೆ ಈ ಟೆರರಿಸಂ ಅಂತ, ಭಯೋತ್ಪಾದನೆ. ಈ ಭಯೋತ್ಪಾದನೆ ಅಂತಕ್ಕಂಥದ್ದು ಇರಲಿಲ್ಲ, ಇವತ್ತು ಭಯೋತ್ಪಾದನೆ ಅಂತಕ್ಕಂಥದ್ದನ್ನ ಸೇರಿಸಿದ್ದಾರೆ. ಯಾವುದೇ ರೀತಿ ಭಯೋತ್ಪಾದನೆ ಆಗಿ ಅದು ನಾಗರಿಕರಿಗೆ ಏನಾದ್ರು ತೊಂದರೆ ಆದರೆ, ನಾಗರಿಕರ ಹಕ್ಕುಗಳಿಗೆ ಏನಾದ್ರು ತೊಂದರೆ ಆದರೆ, ಅಥವಾ ಸಾರ್ವಜನಿಕ ಆಸ್ತಿಗಳಿಗೆ ತೊಂದರೆ ಆದರೆ ಅದನ್ನು ಕೂಡ ಅಪರಾಧ ಅಂತ ಅದನ್ನ ಗುರುತಿಸಿದ್ದಾರೆ. ಎರಡನೇದಾಗಿ ಆರ್ಗನೈಸ್ಡ್ ಕ್ರೈಮ್ ಅಂತ, ಅಂದ್ರೆ ಒಂದು ಅಪರಾಧವನ್ನ ಮಾಡಬೇಕಾದ್ರೆ ಇವರೆಲ್ಲ ಆರ್ಗನೈಸ್ ಮಾಡಿಕೊಂಡು ಅದಕ್ಕೆಲ್ಲ ಸಿದ್ಧತೆಗಳು ಮಾಡಿಕೊಂಡು ಆ ಕ್ರೈಮ್ ಅನ್ನ ಮಾಡ್ತಕ್ಕಂಥ ಆ ಒಂದು ಪ್ರಕ್ರಿಯೆ ಇದೆಯಲ್ಲ, ಅದನ್ನು ಕೂಡ ಅಪರಾಧ ಅಂತ ಮಾಡಿ. ಮುಂಚೆ ನಾನು ಅಪರಾಧ ಮಾಡಿದ ನಂತರ ಅದನ್ನ ಅಪರಾಧ ಅಂತ ಇದ್ರು, ಇವತ್ತಾಗ ಬರೋದಿಲ್ಲ. ಇವತ್ತೇನು ಅಂತಂದ್ರೆ ಈ ಅಪರಾಧ ಮಾಡ್ಲಿಕ್ಕೆ ಯಾರು ಎಲ್ಲವನ್ನ ಸಕಲ ಸಿದ್ಧತೆಯನ್ನು ಮಾಡ್ಕೋತಾರೆ. ಆ ಸಿದ್ಧತೆ ಮಾಡ್ಕೊಳ್ತಕ್ಕಂಥ ಆ ಒಂದು ಪ್ರಕ್ರಿಯೆ ಇದೆಯಲ್ಲ, that itself is a crime, it's an offence.
hmm
ಬಹಳ ಚೆನ್ನಾಗಿ ಮಾಡಿದ್ದಾರೆ. ಹಾಗೆ ವ್ಯಭಿಚಾರ ಮತ್ತೆ ಈ ರೇಪ್, ಇವಾಗೆಲ್ಲ ತುಂಬಾ ರೇಪ್ಗಳು ನಡೀತಾ ಇದೆ. ಯಾಕೆ ನಾವು ನೋಡಿದೀವಿ, ಡೆಲ್ಲಿ ಹಗರಣಗಳನ್ನು ನೋಡಿದ್ವು, ಬೇರೆ ಬೇರೆ ರಾಜ್ಯಗಳಲ್ಲಿ ನೋಡಿದ್ವು, ಮಹಿಳೆಯರ ಮೇಲೆ ಲೈಂಗಿಕ ದೌರ್ಜನ್ಯ, ಅತ್ಯಾಚಾರಗಳು, ಇದನ್ನು ಕೂಡ ಅಪರಾಧ ಅಂತ ನಿರ್ದಿಷ್ಟವಾಗಿ ಇವತ್ತು ನಮ್ಮ ಹೊಸ ಕಾಯ್ದೆನಲ್ಲಿ ಹಾಕಿದ್ದಾರೆ. ಇದೆಲ್ಲರ ಒಟ್ಟು ಸ್ವರೂಪ ಏನು ಅಂತಂದ್ರೆ ಸಮಾಜ ಬದಲಾವಣೆ ಆಗ್ತಾ ಇದೆ, ಮನುಷ್ಯನ ಆಕ್ಟಿವಿಟೀಸ್ ಕೂಡ ಬದಲಾವಣೆ ಆಗ್ತಾ ಇದೆ, ಅವನು ನೋಡ್ತಕ್ಕಂಥ ದೃಷ್ಟಿಕೋನ ಬದಲಾವಣೆ ಆಗ್ತಾ ಇದೆ, ಜೊತೆ ಜೊತೆಯಾಗಿ ಅವನು ಮಾಡ್ತಕ್ಕಂಥ ಅಪರಾಧಗಳ ಸ್ವರೂಪ ಕೂಡ ಬದಲಾವಣೆ ಆಗ್ತಾ ಇದೆ.
ಹ್ಮ್
ಅದರಿಂದ ಆ ಎಲ್ಲ ಸ್ವರೂಪವನ್ನ ಸ್ವಲ್ಪ ಬದಲಾವಣೆಗಳನ್ನ ಈ ಹೊಸ ಕಾಯ್ದೆನಲ್ಲಿ ಅಳವಡಿಸಿದೆ.
ಭಾಳ ಸಂತೋಷ ಪ್ರೊಫೆಸರ್ ಬಸವರಾಜ್ ಅವರೇ. ನೋಡ್ರಿ, ಭಾರತ ಬದಲಾಗಿದೆ ಅಂತ ಕಾನೂನುಗಳು ಹೇಳ್ತಾ ಇವೆ. ಖಂಡಿತವಾಗಿ ಕೂಡ ಇದು ಬಹಳ ಸಂತೋಷದ ವಿಚಾರ.
ಹೌದು
ಯಾಕಂದ್ರೆ ಈ ಅಪರಾಧ ಮಾಡಿದವರಿಗೆ ಶಿಕ್ಷೆ ನೀಡೋದೇನಿದೆ ಅಲ್ಲ, ಅದು ಕೂಡ ನ್ಯಾಯಯುತವಾಗಿರಬೇಕು. ಅದು ಕೂಡ ಅವರ ಸ್ವಾತಂತ್ರ್ಯಕ್ಕೆ ಧಕ್ಕೆ ಬರದಿರೋ ಹಾಗೆ, ಇನ್ನೊಬ್ಬರಿಗೆ ತೊಂದರೆ ಆಗದೇ ಇರೋ ಹಾಗೆ ಆಗ್ಬೇಕು ಅನ್ನೋ ಒಂದು ವಿಚಾರ ಇದೆ ಅಲ್ಲ, ಇದು ಒಂದು ಕ್ರಾಂತಿಕಾರಕ ವಿಚಾರಣೆ, ಕ್ರಾಂತಿಕಾರಕ ಬದಲಾವಣೆಗಳಿದೆ.
ಹೌದು ಹೌದು
ಈ ಭಾರತೀಯ ನ್ಯಾಯ ಸಂಹಿತೆ ಜನಸಾಮಾನ್ಯರು ಎಷ್ಟು ತಿಳ್ಕೊಳ್ಳೋ ಅವಶ್ಯಕತೆ ಇದೆ. ಅಂದರೆ ಅವರಿಗೆ ತಕ್ಕ ಮಟ್ಟಿಗೆ ಸ್ವಲ್ಪ ಮಟ್ಟಿಗೆ ಆದರೂ ಕೂಡ ಕಾನೂನು ವಿದ್ಯಾರ್ಥಿಗಳಿಗೆ ಗೊತ್ತಿರಬೇಕಾದಷ್ಟು ಅಲ್ಲಂದ್ರೂ ಕೂಡ ತಮ್ಮ ಒಂದು ಸುರಕ್ಷತೆಗೋಸ್ಕರ ಈ ಭಾರತೀಯ ನ್ಯಾಯ ಸಂಹಿತೆಯನ್ನು ಎಷ್ಟು ನಮ್ಮ ಸಾರ್ವಜನಿಕರು ಅರ್ಥ ಮಾಡ್ಕೊಳ್ಬೇಕು, ಅದ್ರ ಬಗ್ಗೆ ಒಂದೆರಡು ಮಾತು ಹೇಳ್ಬೋದಾ?
ಇಲ್ಲ, ಈ ಹೊಸ ಕಾಯ್ದೆನಲ್ಲಿ ಸಾಮಾನ್ಯ ಜನವರ್ಗದವರಿಗೆ ತಲುಪುವ ಹಾಗೆ ಅರ್ಥ ಆಗುವ ರೀತಿಯಲ್ಲಿ ಇವತ್ತು ಬದಲಾವಣೆಯನ್ನು ತಂದಿದ್ದಾರೆ. ಉದಾಹರಣೆಗೆ ನಾವು ನೋಡ್ತಾ ಇದ್ದು, ಈಗ ಅನೇಕ ರಾಜ್ಯಗಳಲ್ಲಿ, ಅದರಲ್ಲಂತೂ ವಿಶೇಷವಾಗಿ ತಳ ಸಮುದಾಯದಲ್ಲಿ ಮಹಿಳೆಯ ಶೋಷಣೆ ಎಷ್ಟು ಮಟ್ಟಿಗೆ ನಡೀತಾ ಇದೆ ಅಂದ್ರೆ ಲಿಂಚಿಂಗ್ ಆಗ್ತಾ ಇದೆ. ಇವಾಗ ಅವರಿಗೆ ಅವಮಾನವನ್ನು ಮಾಡಿ ಅವರಿಗೆ ಅಪರಾಧವನ್ನು ಮಾಡ್ತಾ ಇದ್ದಾರೆ. ಇದನ್ನ ನಾವು ಗುರುತಿಸಿರ್ಲಿಲ್ಲ. ಇದು ಪ್ರತಿನಿತ್ಯ ನಡೀತಕ್ಕಂಥದ್ದು. ಈ ಹೊಸ ಕಾಯ್ದೆನಲ್ಲಿ ಎಷ್ಟು ಮಟ್ಟಿಗೆ ಅವರು ಹೊಸ ಹೊಸ ಅಪರಾಧಗಳನ್ನು ಅವರು ಗುರುತಿಸಿದ್ದಾರೆ ಅಂತಂದ್ರೆ, ಜನಸಾಮಾನ್ಯರಲ್ಲಿ ನಡೀತಕ್ಕಂಥ ಅಪರಾಧಗಳು ಕೂಡ ಅಲ್ಲಿ ಗುರುತಿಸ್ಬಿಟ್ಟಿದ್ದಾರೆ. ಹಿಂದೆ ಆಗಿರ್ಲಿಲ್ಲ. ಯಾಕಂದ್ರೆ ಹಿಂದೆ ನಾವು ಆಂಗ್ಲೋ ಸ್ಯಾಕ್ಸನ್ ಪದ್ಧತಿನಲ್ಲಿ, ಬ್ರಿಟಿಷರ ಕಾಲದ ಪದ್ಧತಿನಲ್ಲಿ ಅಲ್ಲಿ ಸ್ವಲ್ಪ ಸೋಫಿಸ್ಟಿಕೇಟೆಡ್ ಆಗಿತ್ತು ಈ ಅಫೆನ್ಸ್ಗಳೆಲ್ಲ.
ಹೌದು,
ಈಗ ಆಗಿಲ್ಲ,
ಅಜ್ಜ ನೆಟ್ಟ ಆಲದ ಮರಕ್ಕೆ ನೇಣು ಹಾಕೊಳ್ಳೋದು.
ನೇಣು ಹಾಕೊಳ್ಳೋದು ಅಂತ ಈಗ ಆಗಿಲ್ಲ. ಸಾಮಾನ್ಯವಾದಂಥ ಈ ಅಫೆನ್ಸ್ಗಳನ್ನು ಕೂಡ ಇವತ್ತು ಈ ಹೊಸ ಕಾನೂನು ಅಡಿನಲ್ಲಿ ತಂದಿದ್ದಾರೆ. ಅಂದ್ರೆ ಸಾಮಾನ್ಯ ಜನರಿಗೂ ಕೂಡ ಅರ್ಥವಾಗಬೇಕು. ಮತ್ತೆ ಸಾಮಾನ್ಯ ಜನರು ಅವ್ರಿಗೆ ಎಟಕ್ತಕ್ಕಂಥ, ಅವ್ರಿಗೆ ನ್ಯಾಯ ಕೈಗೆ ಎಟಕಬೇಕು. ಒಂದು ದೂರನ್ನ ಕೊಟ್ರೆ ಅವರು ಅದನ್ನ ಸ್ವೀಕಾರ ಮಾಡಬೇಕು. ಮತ್ತೆ ಪ್ರತಿಯೊಂದು ಕೂಡ ಅವರಿಗೆ ಸರಳವಾಗಿ ಅರ್ಥವಾಗೋ ರೀತಿಯಲ್ಲಿ ಇವತ್ತು ಹೊಸ ಕಾಯ್ದೆನಲ್ಲಿ ಅವರು ನಮ್ಮ ಮುಂದೆ ಇಟ್ಟಿದ್ದಾರೆ.
ಭಾಳ ಸಂತೋಷ ಪ್ರೊಫೆಸರ್ ಬಸವರಾಜ್ ಅವರೇ. ಇದು ನಿಜವಾಗಿ ಕೂಡ ಒಂದು ಕಣ್ಣ ತೆರೆದು ನೋಡುವಂತಹ ಒಂದು ಸಮಯ. ಸಂವಿಧಾನದಲ್ಲಿರುವಂತಹ ನಮ್ಮ ಕರ್ತವ್ಯಗಳು ಜೊತೆಗೆ ನಮ್ಮ ಜವಾಬ್ದಾರಿಗಳು, ಹಾಗೆಯೇ ನಮಗಿರುವಂತಹ ಸವಲತ್ತುಗಳು, ಮತ್ತು ಹೇಗೆ ನಾವು ಏನೇನು ತಿಳ್ಕೊಂಡಿರ್ಬೇಕು, ನಾವು ನಮ್ಮನ್ನು ಸಂರಕ್ಷಿಸ್ಕೋಬೇಕಾದ್ರೆ ಕಾನೂನಿನ ಯಾವ ಒಂದು ಮಾಹಿತಿಯನ್ನು ನಾವು ತಿಳ್ಕೊಳ್ಬೇಕು, ಈ ಒಂದು ಮಹತ್ತರ ಬದಲಾವಣೆಯನ್ನು ನಾವು ಅರ್ಥ ಮಾಡ್ಕೊಳ್ಳೋಕೆ ಸಾಧ್ಯ ಆದರೆ ನಾವು ಅಷ್ಟೇ ಪಾರಾಗೋದಲ್ಲದೆ ನಮ್ಮ ಹತ್ತಿರದವರಿಗೂ ಕೂಡ ನಮಗೆ ಉತ್ತಮವಾಗಿ ಅಂದರೆ ನಿರಪರಾಧಿಗಳಿಗೆ ಸಹಾಯ ಮಾಡೋ ನಿಟ್ಟಿನೊಳಗೆ ನಾವು ಸಹಕಾರ ನೀಡ್ಬೋದು ಅನ್ನೋದು ಈ ಒಂದು ತಮ್ಮ ಮಾತಿನ ಒಂದು ಸಾರಾಂಶ. ನಿಜವಾಗಿ ಕೂಡ ಬಹಳ ಸಂತೋಷ ಆಗುತ್ತೆ. ಈಗ ಇನ್ನೊಂದು ಭಾರತೀಯ ಸಾಕ್ಷ್ಯ ಅಧಿನಿಯಮ ಇದೆ, ಇಂಡಿಯನ್ ಎವಿಡೆನ್ಸ್ ಆಕ್ಟ್. ಇದು ಹೆಂಗ್ ಬೇಕಾಂಗ ಮಾಡ್ತಿದ್ರು, ತಮ್ಗೆ ಬೇಕಾದ ಸಾಕ್ಷಿಗಳನ್ನು ಹೆಂಗ್ ಬೇಕಾಗ ತಾವು ಸಾಕ್ಷಿಗಳನ್ನು ತೆಗೆದುಕೊಂಡು ಬಂದು ನ್ಯಾಯಾಲಯದ ಮುಂದೆ ನಿಲ್ಲಿಸಿ ಎಂಥ ಅಪರಾಧಿ ಕೂಡ ಪಾರಾಗಿ ಹೋಗುವಂಥ ಅವಕಾಶ ಇತ್ತು. ಆಮೇಲೆ ಎಂಥ ನಿರಪರಾಧಿ ಕೂಡ ಕೆಲವೊಮ್ಮೆ ಶಿಕ್ಷೆ ಆಗುವ ಸಾಧ್ಯತೆ ಇತ್ತು. ಆದರೆ ಅದನ್ನೆಲ್ಲ ಒಂದು ತೆಗೆದುಹಾಕಿ ಮಾರ್ಪಾಟುಗಳನ್ನು ಮಾಡಿ ಭಾರತೀಯ ಸಾಕ್ಷ್ಯ ಅಧಿನಿಯಮ, ಒಬ್ಬ ನಾಗರಿಕನಿಗೆ ಒಬ್ಬ ಸಾಕ್ಷಿದಾರನಾಗಿ ನೀಡಬೇಕಾದಂಥ ಜವಾಬ್ದಾರಿ ಏನು, ಹೇಗೆ ನಿರಪರಾಧಿಯನ್ನು ರಕ್ಷಣೆ ಮಾಡಲಿಕ್ಕೆ ನೀಡಬೇಕಾದ ಸಾಕ್ಷಿ ಏನು, ಅಂದರೆ ನಿನ್ನ ಸಾಕ್ಷ್ಯ ನಿರಪರಾಧಿಯನ್ನು ಬಿಡುಗಡೆ ಮಾಡೋ ನಿಟ್ಟಿನೊಳಗೆ ಇರಬೇಕು ಅನ್ನೋದೇನಿದೆ ಅಲ್ಲ ಇದರೊಳಗೆ, ಅದು ನಿಜವಾಗಿ ಕೂಡ ಒಂದು ಅತ್ಯುತ್ತಮವಾದ ಬದಲಾವಣೆ. ಮತ್ತು ಈಗ ಸಾಕ್ಷಿ ಹೇಳೋರು ಕೂಡ ಚಿಂತೆ ಮಾಡೋ ಅಗತ್ಯತೆ ಇಲ್ಲ. ಆ ಕುರಿತಂತೆ ಎರಡು ಮಾತುಗಳನ್ನು.
ಈ ಭಾರತೀಯ ಸಾಕ್ಷ್ಯ ಅಧಿನಿಯಮ ಹೊಸ ಕಾನೂನು ಏನು ತಂದಿದ್ದಾರೆ, ನಿಜಕ್ಕೂ ಕೂಡ ಇದು ಇವತ್ತಿನ ಪ್ರಸ್ತುತ ಸ್ಥಿತಿನಲ್ಲಿ ಅತ್ಯಗತ್ಯ ಅಂತ ನಾನು ಭಾವಿಸಿದ್ದೇನೆ. ಯಾವುದೇ ಒಬ್ಬ ವ್ಯಕ್ತಿ ಅಪರಾಧವನ್ನು ಮಾಡಿದ್ರೆ ಅದನ್ನು ಸಾಬೀತುಪಡಿಸಬೇಕಾದ್ರೆ ಸಾಕ್ಷ್ಯ ಇಲ್ಲದೆ ಅದನ್ನು ಸಾಬೀತುಪಡಿಸ್ಲಿಕ್ಕೆ ಸಾಧ್ಯ ಇಲ್ಲ. ನೂರಾರು ಪ್ರಕರಣಗಳು, ಕ್ರಿಮಿನಲ್ ಪ್ರಕರಣಗಳು ಸಾಕ್ಷಿಗಳಿಲ್ಲದೆ ಮುಚ್ಚೋಗಿದೆ. ಅವನು ಒಬ್ಬ ವ್ಯಕ್ತಿ ಅಪರಾಧ ಮಾಡಿದ್ರು ಕೂಡ ಅವನು ನಿರಪರಾಧಿ ಅಂತ ರೂಪಿಸಿರ್ತಕ್ಕಂಥ ನಿದರ್ಶನಗಳು ನೂರಾರು ಇವೆ. ಯಾಕೆಂದ್ರೆ ಸರಿಯಾದಂಥ ಸಾಕ್ಷಿಯನ್ನ ಒದಗಿಸ್ಲಿಕ್ಕೆ ಸಾಧ್ಯ ಆಗೋಲ್ಲ. ತಾವು ಕೇಳ್ಬೋದು, ಯಾಕೆ ಒದಗಿಸ್ಲಿಕ್ಕೆ ಸಾಧ್ಯ ಆಗಲ್ಲ ಅಂತ. ಯಾಕೆ ಅಂತಂದ್ರೆ ಭಯ. ಸಾಕ್ಷಿಯನ್ನು ಹೇಳ್ತಕ್ಕಂಥವನು ನ್ಯಾಯಾಲಯದ ಮುಂದೆ ಹೇಳಲಿಕ್ಕೆ ಬಂದ್ರೆ ಅವನು ಆ ವಿರುದ್ಧ ಇರ್ತಕ್ಕಂಥ ವ್ಯಕ್ತಿಯ ವಿರುದ್ಧ ಅವನೇನಾದ್ರು ಸಾಕ್ಷಿ ಹೇಳಿದ್ರೆ ಅವನಿಗೆ ಜೀವ ಭಯ, ಹೆದರಿಕೆಯನ್ನ ಸೃಷ್ಟಿ ಮಾಡ್ತಾರೆ. ಅದಕ್ಕೆ ಎಷ್ಟೋ ಮಂದಿ ಸಾಕ್ಷಿ ಹೇಳಲಿಕ್ಕೆ ನ್ಯಾಯಾಲಯಕ್ಕೆ ಬರೋದೇ ಇಲ್ಲ. ಇಂಥ ಸಂದರ್ಭದಲ್ಲಿ ಈ ಅಪರಾಧದಿಂದ ತೊಂದರೆಗೆ ಒಳಗಾಗಿರ್ತಕ್ಕಂಥ ವ್ಯಕ್ತಿ ಇದನ್ನಲ್ಲ, ಅವನಿಗೆ ನಾವು ಈ ರಕ್ಷಣೆಯನ್ನು ಕೊಡಲಿಕ್ಕೆ ಸಾಧ್ಯ, ನ್ಯಾಯವನ್ನು ಹೇಗೆ ಕೊಡೋದು? ಆ ದೃಷ್ಟಿನಲ್ಲಿ ಈ ಒಂದು ಹೊಸ ಕಾಯ್ದೆ, ಈ ಎಲೆಕ್ಟ್ರಾನಿಕ್ ಅಂಡ್ ಡಿಜಿಟಲ್ ರೆಕಾರ್ಡ್ಸ್ ಅಂತ ಏನಿದೆ, ಎಲೆಕ್ಟ್ರಾನಿಕ್ ಮೂಲಕ, ಡಿಜಿಟೈಸೇಷನ್ ಮೂಲಕ ನಮ್ಮ ಸಾಕ್ಷಿಗಳನ್ನ ನಾವು ಕಳಿಸಿದ್ರೆ ಅದನ್ನು ಕೂಡ ಒಪ್ಕೊಳ್ತಕ್ಕಂಥ ವ್ಯವಸ್ಥೆ ಈ ಹೊಸ ಕಾಯ್ದೆನಲ್ಲಿ ಬಂದಿದೆ. ಇಲ್ಲ ಅಂತಂದ್ರೆ ಬಹಳ ಕಷ್ಟ ಆಗ್ತಕ್ಕಂಥದ್ದು. ನೋಡಿ, ಇವಾಗ ನೀವು ನ್ಯಾಯಾಲಯಕ್ಕೆ ಬರಬೇಕಾಗಿಲ್ಲ. ನೀವು ಸಾಕ್ಷಿ ಹೇಳ್ಬೇಕಾದ್ರೆ ಈ ಹೊಸ ಕಾಯ್ದೆ ಬರೋದಕ್ಕಿಂತ ಮುಂಚೆ ಸಾಕ್ಷಿ ಹೇಳಲಿಕ್ಕೆ ಯಾರೂ ಬರೋಲ್ಲ. ನಾವು ನೋಡ್ತೀವಿ, ಮಧ್ಯ ರಸ್ತೆನಲ್ಲಿ ಹೋಗುವಾಗ ಒಂದು ಅಪಘಾತ ಆದ್ರೆ, ವೆಹಿಕಲ್ ಅಪಘಾತ ಆಗಿ ಅಲ್ಲಿ ಯಾರಿಗಾರು ಪೆಟ್ಟಾದ್ರೆ ಅಥವಾ ಜೀವಕ್ಕೆ ತೊಂದರೆ ಆದ್ರೆ ಸಾಕ್ಷಿ ಹೇಳಲಿಕ್ಕೆ ಯಾರು ಬರೋದಿಲ್ಲ. ಎಲ್ಲ ಬಂದು ನೋಡ್ತಾ ಇರ್ತಾರೆ, ಎಲ್ಲ ಫೋಟೋ ಎಲ್ಲ ತಗೊಳ್ತಾರೆ. ಆದ್ರೆ ಯಾರೂ ಕೂಡ ನ್ಯಾಯಾಲಯಕ್ಕೆ ಬಂದು ಸಾಕ್ಷಿ ಹೇಳಲ್ಲ.
ಹೌದು.
ಇದು ವಾಸ್ತವಿಕತೆ. ಆದ್ರೆ ಆ ವ್ಯವಸ್ಥೆಯಿಂದ ಏನಾಗ್ತೈತೆ ಅಂದ್ರೆ, ನಿಜವಾದಂತ ಒಬ್ಬ ಅಗ್ರಿವ್ಡ್ ಪರ್ಸನ್, ಯಾರ ನೊಂದ ವ್ಯಕ್ತಿ ಇರ್ತಾನೆ, ಅವನಿಗೆ ನ್ಯಾಯ ಸಿಗ್ತಾ ಇರಲಿಲ್ಲ. ಈಗ ಹೊಸ ಕಾಯ್ದೆನಲ್ಲಿ ನೀವು ನೇರವಾಗಿ ನ್ಯಾಯಾಲಯಕ್ಕೆ ಬರೋ ಅಗತ್ಯ ಇಲ್ಲ. You can send the information you through online, through digital mode or even electronic mode, and ಅಂತಹ ಸಾಕ್ಷ್ಯವನ್ನು ಕೂಡ ಇವತ್ತು ಸ್ವೀಕರಿಸ್ತಕ್ಕಂಥ ಒಂದು ಅವಕಾಶವನ್ನು ಈ ಹೊಸ ಕಾಯ್ದೆನಲ್ಲಿ ಕೊಟ್ಟಿದ್ದಾರೆ.
ಭಾಳ ಸಂತೋಷ ಪ್ರೊಫೆಸರ್ ಸಿ ಬಸವರಾಜ್ ಅವರೇ. ಇನ್ನೊಂದು ಭಾಳ ಪ್ರಮುಖವಾಗಿ ಅಂದರೆ ನ್ಯಾಯಾಧೀಕರಣ ಆಗೋ ನಿಟ್ಟಿನೊಳಗೆ ಅಲ್ಲಿ ಕೂಡ ಕ್ರಾಂತಿಕಾರಕ ಬದಲಾವಣೆಗಳಾಗಿದೆ. ಒಂದು ನಾಗರಿಕರಿಗೆ ಅಭಯ ನೀಡೋ ನಿಟ್ಟಿನೊಳಗೆ ಆದಷ್ಟು ಬೇಗ ತ್ವರಿತನೇ ಒಂದು ನ್ಯಾಯ ಸಿಗಬೇಕು, ಭಾಳ ಅದು ಮುಂದುವರೆದು ವರ್ಷಗಟ್ಟಲೆ ಹೋಗಬಾರ್ದು, ಅಂದರೆ ಕಾಲಮಿತಿಯನ್ನು ಮಾಡಿ ಒಂದು ನ್ಯಾಯ ಸಿಗಬೇಕು ಅನ್ನೋ ನಿಟ್ಟಿನೊಳಗೆ ಕೂಡ ಮಹತ್ತರ ಬದಲಾವಣೆ ಮಾಡಲಾಗಿದೆ. ಆ ಬಗ್ಗೆ ಒಂದೆರಡು ಮಾತು ಹೇಳ್ಬೋದಾ?
ಸಾಕಷ್ಟು ಬದಲಾವಣೆಗಳಾಗ್ತಾ ಇದೆ, ಆಗಿದೆ. ಉದಾಹರಣೆಗೆ ನಮ್ಮಲ್ಲಿ ಲಕ್ಷಾಂತರ ಪ್ರಕರಣಗಳು ಇವತ್ತಿಗೂ ಕೂಡ ಕೋರ್ಟ್ನಲ್ಲಿ ಹಾಗೇ ಇದೆ, ಇತ್ಯರ್ಥ ಆಗದೆ. ಅದಕ್ಕೆ ಹಲವಾರು ಕಾರಣಗಳಿವೆ. ಒಂದು, ನ್ಯಾಯಾಧೀಶರ ಕೊರತೆ. ಎರಡನೇದು, ಕನಿಷ್ಠ ಸೌಲಭ್ಯಗಳ ಕೊರತೆ. ಮೂರನೇದು, ಸರಿಯಾದ ವೇಳೆಗೆ ಸಾಕ್ಷಿಗಳನ್ನು ಹೇಳ್ತಕ್ಕಂಥ ವ್ಯಕ್ತಿಗಳು ನ್ಯಾಯಾಲಯಕ್ಕೆ ಬರ್ದೇ ಇರ್ತಕ್ಕಂಥದ್ದು, ಸರಿಯಾಗಿ ನ್ಯಾಯಾಲಯಕ್ಕೆ ಅಗತ್ಯ ಇರ್ತಕ್ಕಂಥ ದಾಖಲೆಗಳನ್ನು ಒದಗಿಸದೇ ಇರ್ತಕ್ಕಂಥದ್ದು, ಇವೆಲ್ಲವೂ ಕೂಡ ಕಾರಣಗಳು. ಈ ಪ್ರತಿಯೊಂದು ಪ್ರಕರಣವೂ ಕೂಡ ಮುಂದೋಗ್ಲಿಕ್ಕೆ ಇವೆಲ್ಲ ಕಾರಣಗಳು. ಆದರೆ ನ್ಯಾಯಾಲಯದ ಧ್ಯೇಯ ಏನಾಗಿರ್ಬೇಕು, ಉದ್ದೇಶ ಏನು ಅಂತಂದ್ರೆ ತ್ವರಿತ ನ್ಯಾಯವನ್ನು ಕೊಡಬೇಕು. ಒಬ್ಬ ಸಾಮಾನ್ಯ ವ್ಯಕ್ತಿ ಅವನು ನ್ಯಾಯಾಲಯಕ್ಕೆ ಹೋದ್ರೆ ಅದು ಕ್ರಿಮಿನಲ್ ಅಪರಾಧ ಆಗ್ಬೋದು ಅಥವಾ ಸಿವಿಲ್ ಅಪರಾಧ ಆಗ್ಬೋದು. ಅವನು ಏನು ನಿರೀಕ್ಷೆ ಮಾಡ್ತಾನೆ ಅಂತಂದ್ರೆ, ನ್ಯಾಯಾಲಯ ನನಗೆ ಆದಷ್ಟು ಬೇಗ ನ್ಯಾಯವನ್ನು ಕೊಟ್ಟರೆ ನಾನು ಆರಾಮಾಗಿ ಬದುಕ್ಬೋದು, ನಿಟ್ಟುಸಿರು ಬಿಡ್ಬೋದು ಅಂತಕ್ಕಂಥದ್ದು ಅವನ ಭಾವನೆ ಇರುತ್ತೆ. ಆದರೆ ಆಗ ಆಗಲ್ಲ ಈಗ. ಯಾಕೆ ಅಂತಂದ್ರೆ ಒಂದು ಪ್ರಕರಣವನ್ನ ನೀವು ಇತ್ಯರ್ಥ ಮಾಡಬೇಕಾದ್ರೆ ನೂರಾರು ನಿಯಮಗಳಿವೆ, ನೂರಾರು ಪ್ರಕ್ರಿಯೆಗಳಿವೆ. ನೀವು ಅವರಿಗೆ ಸಮನ್ಸ್ ಕಳಿಸ್ಬೇಕು, ಅವರನ್ನ ನೀವು ವಿಚಾರಣೆ ಮಾಡಬೇಕು, ಎಕ್ಸಾಮಿನೇಷನ್ ಮಾಡಬೇಕು, ಕ್ರಾಸ್ ಎಕ್ಸಾಮಿನೇಷನ್ ಮಾಡಬೇಕು, ಎವಿಡೆನ್ಸ್ ಕೊಡಬೇಕು, ಆರ್ಗ್ಯುಮೆಂಟ್ ಮಾಡಬೇಕು, ಎರಡು ಕಡೆಯಿಂದಲೂ ಕೂಡ ಆರ್ಗ್ಯುಮೆಂಟ್ ಆಗಬೇಕು. ಕೊನೆಗೆ ultimately the judges should deliver the judgment based upon the discussions and deliberations, two levels, two sides, ಇಷ್ಟೆಲ್ಲ ಆಗಬೇಕು. ಅಷ್ಟು ಅದರಿಂದ ಪ್ರಕರಣಗಳು ಸ್ವಲ್ಪ ನಿಧಾನ ಆಗ್ತಾ ಇದೆ.
ಈಗ ಕಾಲಮಿತಿಯನ್ನು ನಿಗದಿ ಮಾಡಿದ ಇದ್ರು ಹೊಸ ಸಂಹಿತೆಯೊಳಗೆ.
ಈಗ ಕಾಲಮಿತಿಯನ್ನ ನಿಗದಿ ಮಾಡ್ತಾ ಇದ್ದಾರೆ. ಕಾಲಮಿತಿ ಯಾಕೆಂದ್ರೆ ನೀವು ಕಾಲಮಿತಿಯನ್ನ ನಿಗದಿ ಮಾಡಲಿಲ್ಲ ಅಂತಂದ್ರೆ ನಮ್ಮ ಕಕ್ಷಿದಾರರು ಸಾಮಾನ್ಯ ವರ್ಗದಿಂದ ಬಂದಿರತಕ್ಕಂಥವ್ರು, ಬಡವರು, ಈ ನ್ಯಾಯಾಲಯದ ಬಗ್ಗೆ ಅಪನಂಬಿಕೆ ಬಂದ್ಬಿಡ್ತದೆ ಅವ್ರಿಗೆ. ಈಗ ಕಾಲಮಿತಿಯನ್ನ ಅದರಿಂದ ನಮಗೆ ಈಗ ಫಾಸ್ಟ್ ಟ್ರ್ಯಾಕ್ ಕೋರ್ಟ್ ಅಂತ ಮಾಡ್ತಾ ಇದ್ದಾರೆ. ತ್ವರಿತ ನ್ಯಾಯಾಲಯಗಳು.
ಹಾ ನಮಗೆ
ಈ ತ್ವರಿತ ನ್ಯಾಯಾಲಯದಲ್ಲಿ ನ್ಯಾಯಾಲಯದ ಹೊರಗಡೆ ಇತ್ಯರ್ಥ ಮಾಡ್ತಕ್ಕಂಥ ಪ್ರಕ್ರಿಯೆ. ಅಲ್ಲಿ ಇಬ್ಬರು ಕಕ್ಷಿದಾರರನ್ನು ಕರೆಸಿ ಒಂದು ಬುದ್ಧಿವಾದವನ್ನು ಹೇಳಿ ಇಬ್ಬರಿಗೂ ಅನುಕೂಲವಾಗೋ ರೀತಿಯಲ್ಲಿ ನ್ಯಾಯವನ್ನು ಕೊಡ್ತಾರೆ.
ಪ್ರೊಫೆಸರ್ ಸಿ ಬಸವರಾಜ್ ಅವರೇ, ಇಲ್ಲಿ ತನಕ ಬಹಳ ವಿಸ್ತೃತವಾಗಿ ಮಾಹಿತಿ ನೀಡಿದಿರಿ. ನಮ್ಮೆಲ್ಲ ಆತ್ಮೀಯ ಕೇಳುಗರ ಪರವಾಗಿ ಹೃತ್ಪೂರ್ವಕ ಅಭಿನಂದನೆಗಳು ತಮಗೆ ಸಲ್ಲಿಸ್ತೀವಿ. ಇನ್ನು ಯಶಸ್ವಿಯಾಗಿ ಫಲಪ್ರದವಾಗಿ ಸಾಕಷ್ಟು ಜನರನ್ನ ಜಾಗೃತಿ ಮಾಡೋ ನಿಟ್ಟಿನೊಳಗೆ ತಾವು ಕರ್ತವ್ಯ ನಿರ್ವಹಿಸಿ ತಮ್ಮ ಒಂದು ವಿಶ್ವವಿದ್ಯಾಲಯ ಯಶಸ್ವಿ ಆಗಲಿ, ಫಲಪ್ರದವಾಗಲಿ ಅಂತ ಹಾರೈಸ್ತಾ ಮತ್ತೊಮ್ಮೆ ತಮಗೆ ಹೃತ್ಪೂರ್ವಕ ಧನ್ಯವಾದಗಳು.
ಇದುವರೆಗೆ ಅಂತಾರಾಷ್ಟ್ರೀಯ ಮಾನವ ಹಕ್ಕುಗಳ ದಿನಾಚರಣೆ ಸಂದರ್ಭದಲ್ಲಿ ಬದಲಾದ ಕಾನೂನು ವ್ಯವಸ್ಥೆ ಮತ್ತು ಮಾರ್ಪಾಡುಗಳು ಈ ಕುರಿತಂತೆ ಕರ್ನಾಟಕ ಕಾನೂನು ವಿಶ್ವವಿದ್ಯಾಲಯದ ಕುಲಪತಿಗಳಾದ ಡಾ ಸಿ ಬಸವರಾಜು ಅವರೊಂದಿಗೆ ಸಂದರ್ಶನ ಕೇಳಿದಿರಿ. ಸಂದರ್ಶಿಸಿದವರು ಶರಣಬಸವ ಚೋಳೀನ್. ಸಂಕಲನ ತ್ರಿವೇಣಿ ಬೆಟಗೇರಿ.